ಬೆಂಗಳೂರಿನ Peenya ಬಳಿ ಮತ್ತೊಂದು ರೋಡ್ ರೇಸ್ ನಡೆದಿದೆ. ಮಹಿಳೆ ಓಡಿಸ್ತಾ ಇದ್ದ ಕಾರ್ಗೆ ಅಡ್ಡ ಹಾಕಿ ಕಿರಿಕ್ ಮಾಡಲಾಗಿದೆ. ಬೆಂಗಳೂರಿನ Peenya ಭಾಗದಲ್ಲಿ ಆಗಿರುವಂತಹ ಘಟನೆ. ಮಹಿಳೆ ಓಡಿಸ್ತಾ ಇದ್ದ ಕಾರ್ಗೆ ಕಿರಿಕ್ ಮಾಡಿದ್ದಾರೆ, ಅಡ್ಡ ಹಾಕಿ ಕಿರಿಕ್ ಮಾಡಿರೋದು. ಮಹಿಳೆ ಜೊತೆ ಕ್ಯಾಂಟರ್ ಚಾಲಕ ನಂದನ್ ಗಲಾಟೆ ಮಾಡಿದ್ದಾರೆ. ಜುಲೈ 5ರಂದು Peenya ಫ್ಲೈಓವರ್ ಬಳಿ ಆಗಿರುವಂತಹ ಘಟನೆ. ನೆಲಮಂಗಲದ ವೈದ್ಯ ಗೋವಿಂದಸ್ವಾಮಿ ಪತ್ನಿಯಿಂದ ಕಾರನ್ನು ಓಡಿಸ್ತಾ ಇದ್ರು ಅವರು. ನೆಲಮಂಗಲದಿಂದ ಬೆಂಗಳೂರು ಸಿಟಿ ಕಡೆ ಬರ್ತಾ ಇದ್ರು ದಂಪತಿ. ಹಿಂದಿನಿಂದ ಬಂದು ಅಡ್ಡ ಹಾಕಿದೆ ಕ್ಯಾಂಟರ್. ಕ್ಯಾಂಟರ್ ಡ್ರೈವರ್ ಅಲ್ಲಿ ಗಲಾಟೆ ತೆಗೆದಿದ್ದಾನೆ. ಕಾರಿನ ಬ್ಯಾನೆಟ್ಗೆ ರಾಡ್ನಿಂದ ಹೊಡೆದು ಗಲಾಟೆ ಮಾಡಿದ್ದಾನೆ. ಆರೋಪಿ ಚಾಲಕನನ್ನ ಸದ್ಯ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮತ್ತೆ ವಿಚಾರಣೆಗೆ ಬರುವಂತೆ ಬಾಗಲಗುಂಟೆ ಪೊಲೀಸರು ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ.
ಇವರೇ ಇವ್ರು, ನೋಡಿ ನೋಡಿ, ಚೆನ್ನಾಗಿ ನೋಡಿ ನೋಡಿ.
ನಾನು ಬಾಟ ಹಾಕಿದ್ದೀನಿ, ನಾನು ರಾಡ್ ತಗೊಂಬಂದು ಹೊಡಕ್ ಬಿಡ್ತೀನಿ.